ಹುಣಸೂರಿನ ಮರೂರು ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಹರವೆ ಮಹಾದೇವ ಅವರು ವಯೋನಿವೃತ್ತಿಗೊಂಡ ಹಿನ್ನೆಲೆಯಲ್ಲಿ ಹರವೆ ಗ್ರಾಮಸ್ಥರು ಬೀಳ್ಕೊಡುಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ್ ಮಾತನಾಡಿ, ಸರ್ಕಾರಿ ಸೇವೆಯಲ್ಲಿ ಇದ್ದವರಿಗೆ ನಿವೃತ್ತಿ, ಪದೋನ್ನತಿ, ಪದಗ್ರಹಣ ಇವೆಲ್ಲ ಇಲಾಖೆಯಲ್ಲಿ ಸಹಜ ಪ್ರಕ್ರಿಯೆ. ವೃತ್ತಿ ಹೊಂದಿದ ಅಧಿಕಾರಿಗಳು ಜೀವನದಲ್ಲಿ ಆರೋಗ್ಯದ ಕಡೆ ಹೆಚ್ಚು ಗಮನ ನೀಡೋದರ ಜೊತೆಗೆ ಕುಟುಂಬದವರ ಜೊತೆ ಹೆಚ್ಚು ಕಾಲ ಕಳೆದು ಕುಟುಂಬಸ್ಥರಿಗೆ ಖುಷಿ ತರಬೇಕು. ಹಿಂದೆ ನಿಮ್ಮ ಶಿಕ್ಷಕ ವೃತ್ತಿಯಲ್ಲಿ ಪೋಷಕರಿಗೆ ಹಾಗೂ ಮಕ್ಕಳಿಗೆ ಖುಷಿ ತರುವಂತಹ ದಿನಗಳನ್ನ ಮಕ್ಕಳೊಂದಿಗೆ ಕಳೆದಿದ್ದೀರಾ. ಈಗ ಕುಟುಂಬಸ್ಥರೊಂದಿಗೆ ಖುಷಿ ಪಡುವಂತಹ ದಿನಗಳನ್ನ ಕಳೆಯುವಂತಾಗಬೇಕು. ಇತ್ತೀಚಿನ ದಿನದಲ್ಲಿ ಅನಾರೋಗ್ಯವಂತರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಆರೋಗ್ಯದ ಕಡೆ ಗಮನ ಹರಿಸಿ ನಿವೃತ್ತಿ ಬದುಕಿನಲ್ಲಿ ಹೆಚ್ಚು ಪತ್ರಿಕೆ ಹಾಗೂ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಂಡು ನಿವೃತ್ತಿ ಜೀವನ ಕಳೆಯುವಂತೆ ಕಿವಿಮಾತು ಹೇಳಿದರು. ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
ಅವರು ವಯೋನಿವೃತ್ತಿಯನ್ನು ನಾಳೆ ಹೊಂದಲಿದ್ದಾರೆ. ಇವತ್ತೇ ನಾವು ನಿವೃತ್ತಿ ಮಾಡ್ತಾ ಇಲ್ಲ. ಆದರೆ ಸಮಯ ಭಾವದ ಸಮಯಾವಕಾಶಗಳು ಕಡಿಮೆ, ಬೇರೆ ಬೇರೆ ಕಡೆ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಅವರು ಅಡ್ವಾನ್ಸ್ ಆಗಿ ಒಂದು ಊಟ ಕೊಡಬೇಕು ಅಂದ್ಕೊಂಡು ಮಾಡ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಪ್ರಾಯಶಃ ಎಲ್ಲ ಮೂರು ಜನ ಮಹಾದೇವ್ ಇದ್ದೀವಿ ನಾವಿಲ್ಲಿ. ಒಬ್ಬರು ಸಾಹಿತ್ಯ ಪರಿಷತ್ನ ಎಚ್ ಕೆ ಮಹಾದೇವ್, ನಾಳೆ ನಿವೃತ್ತಿ ಆಗ್ತಕ್ಕಂಥ ಎಚ್ ಎನ್ ಮಹಾದೇವ್, ಅಭಿನಂದನಾ ಭಾಷಣ ಮಾಡ್ತಾರೆ ಬಿ ಒ ಎಸ್ ಪಿ ಮಹಾದೇವ್. ಮೂರು ಜನ ಎಚ್ ಡಿ ಕೋಟೆ, ಎಚ್ ಡಿ ಕೋಟೆಗೂ ನಮಗೂ ಮೂರು ಜನಕ್ಕೂ ಅವಿನಾಭಾವ ಸಂಬಂಧ. ಯಾಕಂದರೆ ನನ್ನ ನನ್ನ ಇದು ಸ್ವಂತ ಊರು ಎಚ್ ಡಿ ಕೋಟೆ. ನಾನು ಹೋದ ಕಡೆಯಿಂದ ಹೇಳ್ತಿರ್ತೀನಿ, ನಾನು ನನ್ನ ಸ್ವಗ್ರಾಮ ಪುತ್ತೂರು ಎಚ್ ಡಿ ಕೋಟೆ, ಕರ್ಮ ಕರ್ಮ ಏನೋ ದರ ಕರ್ಮ ಇಲ್ಲ ಇಲ್ಲ ಪುಣ್ಯಭೂಮಿ ಎಚ್ ಡಿ ಕೋಟೆ, ನನ್ನ ಕರ್ಮಭೂಮಿ ವಿರಾಜಪೇಟೆ. ಇಲ್ಲಿಗೆ ಸದ್ಯ ಹುಣಸೂರಿಗೆ ಸಬ್ ಡಿವಿಷನ್ ಬಂದಿದ್ದೀನಿ. ನನಗೆ ಖುಷಿ ಆಗ್ತಕ್ಕಂಥದ್ದು ಈಗ ಎರಡನೇ ಬಾರಿ ಇವ್ರನ್ನ ಭೇಟಿ ಮಾಡ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಬಂದು ಇವರು ಈ ಸಂಸ್ಥೆಗೆ ನಾನು ಭೇಟಿ ಮಾಡಿದೆ. ಸರ್ ನೀವು ಬರಬೇಕು, ನಾನು ಊಟ ಒಂದು ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಮಿಸ್ ಮಾಡಬೇಡಿ ಸರ್ ಅಂತ. ಇವತ್ತು ನಾನು ಒಂದು ಗ್ರಾಮ ಸಭೆ ನರೇಗಾ ನಾನೇ ಅಧ್ಯಕ್ಷತೆ ಸಭೆ ಅದು ಮುಗಿಸಿ ಒಂದು ನಿಮಿಷನೂ ಕೂಡ ಅಲ್ಲಿ ತಡ ಮಾಡ್ದೇ ಇವರು H K Mahadev H N Mahadev ಕರೀತಾ ಊಟಕ್ಕೆ ಅಂತ ಬಂದಿದ್ವಿ. ಇಲ್ಲಿ ನಮ್ಮ E C O Jyothi madam ಕೂಡ ಇಲ್ಲಿದ್ದಾರೆ ಮತ್ತು ಅವರ ಆತ್ಮೀಯರು ಹಿತೈಷಿಗಳು ಎಲ್ಲರೂ ಬೇರೆ ಬೇರೆ ಶಾಲೆಗಳಿಂದ ಬಂದಿರತಕ್ಕಂಥ ಅಧ್ಯಾಪಕರು ಕೂಡ ತಾವಿದ್ದೀವಿ. Shrimati H N H N M ಕೂಡ ಇದ್ದಾರೆ ಇಲ್ಲಿ. ಸೊ ಹಾಗಾಗಿ ಒಂದು ಸಂಸ್ಥೆ ನಡೆಸಿ ಇಲ್ಲಿ ಬೇಸರ ಇಲ್ಲ ನಾಡಿದ್ರಿಂದ ಯಾವ ಒಂದನೇ ತಾರೀಕಿಂದ. ಯಾಕಂದರೆ ಸ್ಕೂಲ್ ಅದಲ್ಲ, ಸ್ಕೂಲ್ ಈಗ ಮರೂರಲ್ಲಿ ಮರೂರು ಸ್ಕೂಲ್ಗೆ ಹೋಗ್ತಿದ್ದಾವೆ, ಈಗ ನಾನು ಪ್ರೈವೇಟ್ ಸ್ಕೂಲ್ ಬರಬೇಕು. ಯಾಕಂದ್ರೆ ಇಲ್ಲಿ ಮಗ ಇಲ್ಲ ಅಂದ್ರಲ್ಲ, ಬಂದು ನೋಡ್ಕೊಳ್ಬೇಕು. ಹಾಗಾಗಿ ಎಲ್ರಿಗೂ ಆ ಥರ ಸೌ ಸೌಭಾಗ್ಯ ಸಿಗೋದಿಲ್ಲ. ಯಾಕಂದರೆ ನಿವೃತ್ತಿ ನಂತರ ಬಿಡುವಿಲ್ಲದೆ ತಮ್ಮ ಸಂಸ್ಥೆಯಲ್ಲಿ ಕಂಟಿನ್ಯೂ ಆಗ್ತಕ್ಕಂಥ ಒಂದು ಸೌಭಾಗ್ಯ ಯಾರಿಗೂ ಸಿಕ್ಕಲ್ಲ. ಕೆಲವರು ಮಾತಾಡಿ ಬೋರ್ ಆಗ್ಬಿಟ್ಟು ಒಬ್ಬರು ಯಾರೋ ನಮ್ಮ ಸ್ನೇಹಿತರೊಬ್ಬರು ರಿಟೈರ್ಡ್ ಆಗ್ಬಿಟ್ಟು ಮನೇಲಿ ಹೋಗಿ ಅಳ್ತಿದ್ರಂತೆ. ಯಾಕಂತ ಹೇಳಿದ್ರೆ ನಾನು ಇಷ್ಟು ನಿಜ ರಿಟೈರ್ಡ್ ಆಗ್ಬಿಟ್ನಲ್ಲ, ನಾನು ನಾಳೆ ಏನು ಮಾಡಲಿ ಅಂತಕ್ಕಂಥದ್ದು. ಅದಕ್ಕೆ ನಾವು ಸಮಾಧಾನ ಮಾಡೋದು ಎಲ್ಲ ಒಂದಲ್ಲ ಒಂದು ದಿನ ರಿಟೈರ್ಡ್ ಆಗದೆ. ಅದಕ್ಕೆ ಬೇಸರ ಯಾಕೆ? ವಯೋ ಸಹಜವಾಗಿರ್ತಕ್ಕಂಥದ್ದು, ಸರ್ ಇಲಾಖೆ ನಿಯಮಗಳಿಗೆ ಸಂಬಂಧಪಟ್ಟಾಗಿ ಇರುವಂಥದ್ದು. ನಿವೃತ್ತಿ, ಪದೋನ್ನತಿ ಮತ್ತು ಪದಗ್ರಹಣ ಇವೆಲ್ಲವೂ ಕೂಡ ಇಲಾಖೆ ಇಲಾಖೆಯಿಂದ ಇರತಕ್ಕಂಥ ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ. ಹಾಗಾಗಿ ನೀವು ನಿಮ್ಮ ಲವಲವಿಕೆ, ನಿಮ್ಮ ಬಾಡಿ ಸ್ಟ್ರಕ್ಚರು ಇದನ್ನೆಲ್ಲ ನೋಡಿದಾಗ ಎಷ್ಟೋ ಜನ ಈಗ ರಿಟೈರ್ಡ್ ಸರ್ವಿಸ್ನಲ್ಲಿ ಇದ್ಕಂಡೆ ರಿಟೈರ್ಡ್ ಆದಂಗೆ ಕಾಣ್ತಾರೆ. ನೀವು ಇನ್ನೂ ಭಾಳ ಯಂಗ್ ಯಂಗ್ ಕಾಣ್ತೀವಿ. ಡೇಟ್ ಆಫ್ ಬರ್ತ್ ತಪ್ಪಾಗ್ಬಿಟ್ಟಿದೆ, ಏನು ಕತೆ ಗೊತ್ತಿಲ್ಲ. ನಮ್ಮ ಡೇಟ್ ಆಫ್ ಬರ್ತ್ ತಪ್ಪಿದೆ ನನಗೆ ಗೊತ್ತು. ಯಾಕಂದ್ರೆ ನಮ್ಗೆ ಡೇಟ ಕೈ ಕೈ ಹಿಡಿಸ್ತವ್ರು ಇನ್ನೂ ಬದುಕಿದ್ದೇವೆ ಅಂತೇಳಿ ಅವ್ರು ನೋಡಿದಾಗೆಲ್ಲ ನನಗೆ ಕಿವಿ ಕೈ ಹಾಕಿದ್ದು ನೆನಪು ಬರ್ತದೆ. ನಮ್ಮ ಸರ್ಗೂರಿನಲ್ಲಿ ಸರ್ಗೂರಿನಲ್ಲಿ ಇದ್ದಾರೆ ಅವರು, eighty four years eighty four years ಅವರು ಅಂಕನಾಯಕ್ ಅಂದ್ಬಿಟ್ಟು ಕೈ ಹಿಡಿಯಪ್ಪ ಅಂದು ಹಿಡಿಸ್ತು. ಹಾಗಾಗಿ ಕೆಲವು ಎಲ್ಲ ಜೂನ್ ತಿಂಗಳಲ್ಲಿ ಹುಟ್ಟಿರತಕ್ಕಂಥವ್ರೆಲ್ಲ ಎಲ್ಲ ಎಲ್ಲ ಡೇಟ್ ಆಫ್ ಬರ್ತ್ ಎಲ್ಲ ತಪ್ಪು ಕೆಲವರು ಇರ್ತವೆ. ಹಂಗೊಂದು ಅಂದಾಜು ಗುಂಡು ಹೊಡೆದಿರ್ತಾರೆ. ಹಾಗಾಗಿ ಒಂದು ಅಂದಾಜಿಗೆ ಹಾಕಿರ್ತಕ್ಕಂಥ ಸಂದರ್ಭಗಳು. ಹಾಗಾಗಿ ಇವ್ರಿಗೂ ಇದು ಡೇಟ್ ಆಫ್ ಬರ್ತ್ ತಪ್ಪಾಗಿತ್ತೋ ಅಥವಾ ನಿಜವಾಗಿರ್ತಕ್ಕಂಥದ್ದು ಏನಿಲ್ಲ, ಒಟ್ಟಾರೆ ನೀವು ನಿವೃತ್ತಿ ಒಂದು ಸಂತೋಷವಾಗಿ ಈ ಥರ ನಿವೃತ್ತಿ ಆಗೋದು ಒಂದು ಖುಷಿ ಖುಷಿ ಕಾರ್ಯಕ್ರಮ. ಯಾಕಂದರೆ ಎಷ್ಟೋ ಜನ ನಮ್ಮ ಅಧಿಕಾರಿ ವರ್ಗದವ್ರಿಗೆ ಟ್ರಾನ್ಸ್ಫರ್ ಅಂದಾಗ ಈ ನಿವೃತ್ತಿಯಿಂದ ಗಟ್ಟಿಬಿಟ್ಟ ಸೂಟ್ ಕೇಸ್ ಎತ್ಕೊಂಡು ಹೋಗೋದು ಸುಮ್ಮನೆ ಅತ್ತಿಗೆ ನಮಗೆ ಸಿಕ್ಕಲ್ಲ ಸೌಭಾಗ್ಯ. ಬಟ್ ನಿಮಗೆ ಸಿಕ್ಕಿದೆ ಈಗ, ಅದು ಧರ್ಮಪತ್ನಿ ಜೊತೆಯಲ್ಲಿ ಕುಳಿತು ಅಲ್ವಾ, ಅದು ಎಲ್ರಿಗೂ ಸಿಕ್ಕಲ್ಲ ಅದು ಸೌಭಾಗ್ಯ. ಇವತ್ತಿನ ದಿನಗಳಲ್ಲಿ ಆರೋಗ್ಯ ಭಾಗ್ಯ ಎಲ್ಲವೂ ಕೂಡ ಭಾಳ ವಿವೇಚನೆಯಿಂದ ಇರ್ತಕ್ಕಂಥದ್ದು. ಯಾಕಂದರೆ ಇವತ್ತಿನ ದಿನಗಳಲ್ಲಿ ವ್ಯಕ್ತಿಗಳಿಗೆ ಇವತ್ತೇನಾಗಿದೆ, ಆರೋಗ್ಯ ಭಾಳ ಸುಧಾರಣೆ ಆಗ್ತಕ್ಕಂಥದ್ದು ಅತ್ಯಂತ ಅತ್ಯಂತ ಅಮೂಲ್ಯವಾದದ್ದು. ಯಾಕಂದರೆ ನಮಗೆ ಆ ಥರದ ಒಂದು ಟೆಂಡೆನ್ಸಿ ಇವತ್ತು ಇವತ್ತು ಆಹಾರ ಪದ್ಧತಿ ಅವೆಲ್ಲ ಆಗ್ಬಿಟ್ಟು ಇವತ್ತು ಆರೋಗ್ಯ ಅನಾರೋಗ್ಯವಂತರ ಸಂಖ್ಯೆ ಜಾಸ್ತಿ ಆಗಿರ್ತಕ್ಕಂಥದ್ದು ಪ್ರತಿದಿನ. ಹಾಗಾಗಿ ನಿಮಗೆ ನಿಮ್ಮ ನಿವೃತ್ತಿ ಆಗ್ತಕ್ಕಂಥ ನಾಳೆ ಹನ್ನೆರಡು ಗಂಟೆ ರಾತ್ರಿಗೆ ನೀವು ನಿವೃತ್ತಿ ಆಗೋದು, ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ನಾಳೆ ರಾತ್ರಿ ಅಲ್ಲಿ ಗಂಟು ನೀವು ಮಾ ಸಹ ಶಿಕ್ಷಕರೇ, ಸಹ ಶಿಕ್ಷಕ ಮರೂರು ಹನ್ನೆರಡು ಗಂಟೆ ಒಂದು ನಿಮಿಷ ಇದೆಯಲ್ಲ ಆವಾಗ ನಿವೃತ್ತ ನಿವೃತ್ತರಾಗಿರ್ತಕ್ಕಂಥ ಮುಜುಗರು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ವಾಚ್ ತೆಗೆದು ನೋಡಿ ನಾಳೆ ನಾಡಿದ್ದು. ಹೀಗಾಗಿ ನಿಮ್ಮ ನಿವೃತ್ತಿ ಬದುಕು ಚೆನ್ನಾಗಿರಲಿ. ನಾನು ಎಷ್ಟೇ ಒತ್ತಡದ ಕೆಲಸ ಇದ್ರೂ ಕೂಡ ನಿಮ್ಗೆ ಶುಭ ಶುಭ ಕೋರಬೇಕು, ಹಾರೈಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಗ್ರಾಮ ಸಭೆ ನರೇಗಾ ಕಾರ್ಯಕ್ರಮ ಮುಗಿಸ್ಕೊಂಡಿದ್ದೀನಿ. ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ, ನಿಮ್ಮ ಲವಲವಿಕೆ ಚಟುವಟಿಕೆಗಳು, ನಿಮ್ಮ ಪ್ರಯತ್ನ ಬಿಡಬಾರ್ದು. ನಿಮ್ಮ ವೃತ್ತಿ ಜೊತೆಗೆ ಪ್ರವೃತ್ತಿಯನ್ನು ರೂಪಿಸ್ಕೊಳ್ಳಿ, ಚೆನ್ನಾಗಿರಿ. ನಿಮ್ಮ ಸಂಸ್ಥೆ ಒಳ್ಳೆಯದಾಗಲಿ ನಿಮಗೆ. ನಾವು ಬ ಆಗಿಂದಾಗಿ ಬಂದು ಭೇಟಿ ಮಾಡ್ತೀವಿ. ನಮ್ಮ ಸಹಕಾರ ಇದು ಮಾಡ್ತಕ್ಕಂಥದ್ದು ನಾವು ಮಾಮೂಲಿ ಇಲಾಖೆ ನಿಯಮ ಮಾಡೇ ಮಾಡ್ತೀವಿ. ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ನಿಮ್ಮ ನಿವೃತ್ತಿ ಬದುಕು ಸುಖಮಯವಾಗಿ ಕಳೀರಿ. ಪುಸ್ತಕ ಓದಿ ಚೆನ್ನಾಗಿ, ಪೇಪರ್ ಓದಿ. ಆ ಪ್ರಾಯಶಃ ಆ ನಿಟ್ಟಿನಲ್ಲಿ ನಂದು ಒಳ್ಳೆ ಪ್ರಯತ್ನ ಅಂತ ಅನಿಸ್ತದೆ. ಯಾಕಂದರೆ ರಿಟೈರ್ಡ್ ಆದವ್ರಿಗೆ ಹಿಂದಿ ಹಿಂದೂ ಹಿಂದೂ ಪತ್ರಿಕೆ ಡೆಕ್ಕನ್ ಎಕ್ಸ್ಪ್ರೆಸ್ಸು ಅಂತ ಇರುತ್ತೆ. ಯಾಕೆ ಇಷ್ಟು ಅಷ್ಟೊಂದು ಪೇಜು ಓದು, ಯಾವ ಓದೋ ವ್ಯವಧಾನ ಇಲ್ಲ. ಇದನ್ನ ಓದೋರು ಯಾರು ಗೊತ್ತಿಲ್ಲ, ರಿಟೈರ್ಡ್ ಆದರೆ ಓದಬೇಕು ಅಂತ. ಯಾಕೆ ಪುರ್ಸೊತ್ತಿರ್ತದಲ್ಲ, ಪೇಜ್ ಓದೋಕ್ಕೆ ಪುರ್ಸೊತ್ತಿಲ್ಲ. ಹಾಗಾಗಿ ಅಂಥ ಪೇಪರ್ಗಳನ್ನ ಓದುವಂಥದ್ದು, ಕವನಗಳು ಓದ್ತಕ್ಕಂಥದ್ದು, ಕಾವ್ಯಗಳನ್ನ ಓದ್ತಕ್ಕಂಥದ್ದು, ಬೇರೆ ಮ್ಯಾಗ್ಝಿನ್ ಓದ್ತಕ್ಕಂಥದ್ದು, ಇವೆಲ್ಲ ಆಗಿ ರಚನಾತ್ಮಕವಾಗಿ ತಮ್ಮ ನಿವೃತ್ತಿ ಬದುಕನ್ನು ತಾವು ತಾವು ಕಳಿಬೇಕು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ನಮ್ಮ ಹುಣಸೂರು ತಾಲೂಕು ಮರೂರು ಗ್ರಾಮದಲ್ಲಿ ಸುಮಾರು ಸುದೀರ್ಘವಾಗಿ ಶಿಕ್ಷಣ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿ ವಯೋನಿವೃತ್ತರಾಗ್ತಾ ಇರ್ತಕ್ಕಂಥ ಎಚ್ ಎನ್ ಮಹಾದೇವರವರಿಗೆ ಇಂದು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಾದಂತಹ ಎಸ್ ಪಿ ಮಹಾದೇವ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಅವರಿಗೆ ಅಭಿನಂದಿಸಿದ್ದಾರೆ. ನಿಜಕ್ಕೂ ಶಿಕ್ಷಣ ಇಲಾಖೆಯಲ್ಲಿ ಯಾವುದೇ ಇಲಾಖೆಯಲ್ಲಿಗಿಂತ ಹೆಚ್ಚಾಗಿ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಮಾಡಿದಂಥವ್ರಿಗೆ ಎಲ್ಲ ಪೋಷಕ ಬಂಧುಗಳು, ಸ್ನೇಹಿತರು ಎಲ್ಲರೂ ಕೂಡ ಅವ್ರನ್ನ ಅಭಿನಂದಿಸಿ ಕಳಿಸ್ಕೊಡ್ತಕ್ಕಂಥದ್ದು ಒಂದು soujanya ದ ಕೆಲಸ. ಯಾಕೆ ಅಂತ ಹೇಳಿದ್ರೆ, ಇಲಾಖೆಯಲ್ಲಿ ಸುದೀರ್ಘವಾಗಿ ಸೇವೆ ಮಾಡಿ ಹತ್ತಾರು ಮಕ್ಕಳಿಗೆ, ನೂರಾರು ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ ದಾರಿದೀಪ ಆಗಿರ್ತಕ್ಕಂಥವ್ರು ಶಿಕ್ಷಕರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಹುಣಸೂರು ತಾಲೂಕಿನಲ್ಲಿ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥ ಶ್ರೀಯುತ ಮಹಾದೇವ್ರವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಎಲ್ಲರೂ ಬಂದು ಅವರನ್ನು ಅಭಿನಂದಿಸಿರ್ತಕ್ಕಂಥದ್ದು ಬಹಳ ಸಂತೋಷ ಅಂತ ಹೇಳ್ತಾ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.